ಹ್ಮ್ ಮಾತ್ರಿಗೆ ಕಾರಣ ಇದು ಓಹ್ ಇವ್ರು ಗುಲಾಬಿ ಹೂವಿನವ್ರು ಅಲ್ಲ ಇದೆಂತದ್ದು ಕಾಂಗ್ರೆಸ್ ಹೂವಿನವ್ರು ಹ್ಮ್ ನೀವು ಅಲೆ ಹಾಕಿಂತೀರಲ್ಲ ಅವರು ನಾನು ಈ ಶಾಟಕರಿ ನನ್ ಮನಸ್ನೇ ಅಲ್ಲ ಆಯ್ತ್ ನೀವೇ ಅಲ್ಲ ನರಸಿಂಹಣ್ಣ ಅಂದ್ರಿ ಓ ಸಿಂಗಾಪುರದಲ್ಲಿ ಇರೋದು ನಮ್ದು ಮನೆ ಸಿಂಗಾಪುರದಲ್ಲಿ ಇರೋದು ಇದ್ರಲ್ಲಿ ಸಮುದ್ರದ ಮೇಲ್ಗಡೆ ಇರೋದು ನಮ್ ಮನೆ ಓಹ್ ಹಂಗ ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯ್ತಾ ಕೆರೆತವಾ ಹಾ ಕೊಲ್ಲಾಪುರದಾಗ ಆಗಿ ಕೊಲ್ಲಾಪುರದಾಗ ಆಗಿರೋದು ಮತ್ತೆ ಓದಿದ್ರ ನಮ್ದು ಇನ್ನ ನಾವು ಎಸ್ ಎಲ್ ಜಿ ಪೇಲು ನಾ ಸೊನ್ನೆ ಪಾಸ್ ಮತ್ತ ಏನ ಕೆಲಸಕ್ಕ ಹೋಗೋದಾಯ್ತಲ್ಲ ಏನ್ ಕೆಲ್ಸಾ ಹೆಂಗಂದ್ರೆ ನೀವು ಎದ್ರ ಬಗಾರದ ಒಳಗಂಡ್ ಉದಗಡ್ಡೆ ಇದ್ದದ್ ಯಾದೇವ್ರು ನಾಸಿಮ್ಮಣ್ಣಾ ಬಳ್ಳಾಪುರ ಬಿ ಎನ್ ನರಸಿಂಹರಾಜು ಅದೆ ನಾನ್ ಕಣ್ರೀ ನರ್ಸಿಂಹರಾಜು ರೇ ಯಾರಣ್ಣ ನಾನು ನರಸಿಂಹರಾಜು ಗೊತ್ತಾಗ್ಲಿಲ್ಲ ನಾನ್ರಿ ನರಸಿಂಹರಾಜು ಬಳ್ಳಾಪುರ ಗೊತ್ತಾಗ್ಲಿಲ್ಲ ನಾನ್ ಹೇಳ್ತಾ ಇದ್ದ ಬಿ ಎನ್ ನರಸಿಂಹರಾಜು ನಾನು ಅವ್ನೆ ಬಿ ಎನ್ ನರಸಿಂಹರಾಜು ಬಳ್ಳಾಪುರ ಲೇಟ್ ನರ್ಸಿಂಹಪ್ಪ ಕರೆಕ್ಟ್ ಮತ್ತೀಗ ನೀವ್ ಯಾರು ಹಾ ನೀವ್ಯಾರು ನೀವ್ಯಾರು ನೀವ್ ಯಾರು ಸ್ವಾಮಿ ರೇ ನಾವೇ ನೀವ್ ಹೇಳಿದ್ದು ರೇ ನೀ ಹೇಳಿದಲ್ಲ ನಾವು ನೀವ್ ಹೇಳಿದಲ್ಲ ಈಗ ಅದೇ ನಾವು ಬಿ ಎನ್ ನರಸಿಂಹರಾಜು ಲೇಟ್ ನರ್ಸಪ್ಪ ನಾವೇ ಬಿ ಎನ್ ನರಸಿಂಹರಾಜು ಲೇಟ್ ಲೇಟ್ ನರಸಿಯಪ್ಪ ಬುಗುಡ್ನಹಳ್ಳಿ ತಾಲೂಕು ತುಮಕೂರು ಜಿಲ್ಲೆ ಬುಗುಡ್ನಹಳ್ಳಿ ತಾಲೂಕ ಅಲ್ಲ ಬುಗುಡ್ನಹಳ್ಳಿ ಪೋಸ್ಟ್ ಬುಗುಡ್ನಹಳ್ಳಿ ಪೋಸ್ಟ್ ನಮ್ ನಮ್ ಮನೆ ಮೇಲೆ ವಿಜಯ ಜ್ಯೂಲರ್ಸ್ ಅಂತ ಬರೋದು ಹಳ್ಳಿ ಮರ ಐತ್ ನಮ್ ಮನೆ ಪಕ್ಕ ಆ ನಮ್ಮ ಮನೆ ತಾವ ಹಳ್ಳಿ ಮರ ಐತೆ ರೋಡ್ ಸೈಡಿ ನಮ್ಮ ಮನೆ ಕರೆಕ್ಟ್ ಅಲ್ಲ ಇದು ಈ ನಮ್ಮ ಮನೆವ್ರೆ ಕರೆಕ್ಟ್ ಆಗಿ ನಮ್ಮ ಮನೆ ಅಡ್ರೆಸ್ ಹೇಳ್ತಾ ಇದೀರ ನೀವು ಆ ಮನೆ ಅಡ್ರೆಸ್ ನೀವು ಕರೆಕ್ಟ್ ಆಗಿ ಹೇಳ್ತಾ ಇರೋದು ಇವಾಗ ನಮ್ಮ ಮನೆ ನರ್ಸುಂಹ ನಮ್ಮ ಮನೆ ಅಡ್ರೆಸ್ ಹೇಳ್ತಾ ಇರೋದು ನಾ ಅಣ್ಣ ನಿಮ್ಮ ಹೆಸ್ರೇನು ಹೇಳಿ ಬಿ ಎನ್ ನರಸಿಂಹರಾಜು ಬಳ್ಳಾಪುರ ಲೈಟ್ ನರ್ಶಿಯಪ್ಪ ಮುಗುಳ್ನಳ್ಳಿ ಪೋಸ್ಟ್ ತುಮಕೂರು ತಾಲೂಕು ತುಮಕೂರು ಜಿಲ್ಲೆ ಸ್ವಾಮಿ ನಮ್ಮ ಹೆಸರು ಬಿ ಎನ್ ನರಸಿಂಹರಾಜು ಲೇಟ್ ನರ್ಸಿಪ್ಪ ಬೊಗುನಹಳ್ಳಿ ತಾಲೂಕು ತುಮಕೂರು ಜಿಲ್ಲೆ ಮನೆ ಬಳ್ಳಾಪುರದಾಗ ಇರೋದು ನಾವು ಕಿವಿಗೇರ್ಡು ಒಲೆ ಇಕ್ಕೊಂಡ್ ಗಾಡೆ ಓಡಾಡ್ತೀನಿ ನೋಡಿ ನಾನವನು ನೀವ್ಯಾರ ಮಾ ಕಾರಣ ಇದು ಇವ್ರು ಗುಲಾಬಿ ಕಾಂಗ್ರೆಸ್ನವರು ನೀವು ಒಲೆ ಇಕ್ಕಿರಲ್ಲ ಅವರು ನಾನು ಓ ನನ್ ಮನಸ್ನೇ ಅಲ್ಲ ಆಹ್ ನೀವೇ ಎಲ್ಲ ಅಣ್ಣ ಇದೇ ಆಹ್ ನರಸಿಂಹಣ್ಣಾ ಆ ನರಸಿಂಹಣ್ಣ ಅಂತ ಅಣ್ಣ ನಾನೇ ನಾನೇ ನರಸಿಂಹ ಅಲ್ಲ ನಾನು ಇದು ಅಣ್ಣ ನಿಮ್ ಬಗ್ಗೆ ನೀವೇ ಕೆಟ್ದಾಗ್ ಮಾತಾಡ್ಕೊಂಬೇಡ್ರಿ ಆಹ್ ನೀವು ಇವ್ರು ಅದೇ ವಿಜಯ್ ಜುವೆಲಿಯರ್ಸ್ ಪೆಟಿದು ಹೊಳ್ಳಿ ಮರದವ್ರು ಆಮೇಲೆ ಇದ ಎಂತದು ಕ್ಯೂ ವಲೆ ಕಿಣರೆಲ್ಲಾ ನೀವೇ ಅಂದ್ರೆ ನಾನೇ ಶಾಟ್ ಹೇಳಣ್ಣ ನಾನೇ ನರಸಿಂಹದ ಅಂದ್ರೆ ಎಲ್ಲ ನೀವೇ ಪೂರ್ತಿ ಅಡ್ರೆಸ್ ಹೇಳಿದೆ ಏ ಹಂಗಲ್ಲಪ್ಪಾ ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ ಹಾ ಬುಗುಡ್ನಳ್ಳಿ ಪೋಸ್ಟು ಹಾ ತುಮಕೂರ್ ತಾಲ್ಲೂಕು ತುಮಕೂರ್ ಜಿಲ್ಲೆ ಮನೆ ರೋಡ್ ಪಕ್ಕ ನಮ್ಮ ಮನೆ ಐತಿ ಸೀಟಿನ ಮನೆ ಅಲ್ಲಿ ನಾಯ್ ಪಡ್ಕಂತಿದ್ ಅಲ್ಲಿ ಬಿಡ್ಕೊಂತಿದೀವಿ ನಮ್ ಏನಪ್ಪಾ ನಾವು ಶಿವ ಅಂತ ಯಾರೋ ದುಡ್ನಾರ ಪಡ್ನೋರ ಕೊಡೋರು ಅಂತಂದ್ರೆ ಇದು ಓ ಇದು ಹೇಳಿದ್ದಲ್ಲ ನೀನೆ ಹಾಂ ಅಣ್ಣ ನಮ್ಮ ಮುಂದೆ ಹಳ್ಳಿ ಮರ ಐತಲ್ಲ ರೋಡ್ ಪಕ್ಕದಾಗೆ ಹಳ್ಳಿ ಮರ ಐತಲ್ಲ ಹ್ಞೂ ನಮ್ಮ ಮುಂದೆ ಒಂದು ಕಾರ್ ನಿಂತ್ಕೊಂಡೈತೆ ನೋಡ್ರಿ ಹಾಂ ಹಾಂ ಅಲ್ವ ನಾವು ಓ ಹೋ ಹೋ ಆಯ್ತು ಸಮಯ ನೀವು ಒಳ್ಳೇದಾಗಲಿ ಏನಕ್ಕೆ ಫೋನ್ ಮಾಡಿದ್ದು ಅದೇ ನಮ್ಮ ಮನೆಗೆ ಒಂದು ಫಂಕ್ಷನ್ ಇತ್ತು ಹ್ಞೂ ಯಾರ ಮನೆಗೆ ನಮ್ಮನೆಗೆ ಬಳ್ಳಾಪುರದಲ್ಲಿ

ನೀವ್ ಕೊಟ್ ನನಗ್ ಕೊಡಂತದ್ ಏನಿಲ್ಲ ನೀವು ನಾನ್ ನಿಮಗ್ ಕೊಡದ್ ಏನಿಲ್ಲ ಕರೆಕ್ಟ್ ಆಗಿ ನಾನು ನೀವೆಲ್ಲ ಹೇಳಿದ ಅಡ್ರೆಸ್ ಆರಾಮಾಗಿ ಹಿಂಗ ಊಟ ಮಾಡಿ ಲೇಟ್ ಕೈ ಹೇಳಿದ ಅಣ್ಣ ಜೀವನದಲ್ಲಿ ಊಟ ತಿಂಡಿ ನೆಮ್ಮದಿ ಮೂರತ್ತಿಗೊಂದು ಊಟ ಮಾಡೋರು ಅದನ್ನೇ ಊಟ ಮಾಡೋದು ಏನೇ ಸಮಯದ್ರೆ ಒಂದಿನ ಕಾಲ ನೀಗ್ ಬಾಂಡ್ರಿಗ್ ಹೋಗ್ಬೇಕು ಎಲ್ಲಿಗೆ ಊರ್ ಹೋಗ್ತೀರಾ ಈಗ ಬಾಂಧ್ರ ಊರಿಗೆ ಹೋಗ್ತೀರಾ ಅಲ್ಲದೋಮಿ ನಾವು ಈಗ ಪರಮಾತ್ಮ ಈಗ ಬಾಂಧ್ರಿಂದ ಆಗೋ ತಿಂದು ಭೂಮಿ ಮೇಲೆ ಇರೋದು ಅಂತಂದ್ರೆ ಹೋಗ್ಲೇಬೇಕು ಹಾಂ ಹಾಂ ಕರೆಕ್ಟ್ ಅದನ್ನು ನಾನು ಹೇಳಿದ್ದು ಸ್ವಾಮಿ ಹೋಗ ಹಿಂಗಿದ್ರೆ ಹೋಗ್ಬಿಡ್ರಿ ಮತ್ತೆ ಊರಿಗೆ ಊರಿಗೆಲ್ಲ ಹೇಳಿದ್ದು ನಾನು ಹಾಂ ಊರಿಗೆಲ್ಲ ಇದು ಹೋಗಿ ಹುಟ್ಟಿಸಿದನು ಪರಮಾತ್ಮ ಅವ್ನು ಯಾವಾಗ ಕರ್ಕೊಂತಾನೋ ಹೋಗ್ಲೇಬೇಕಲ್ಲ ಹಾಂ ಹ್ಞೂ ಇವಾಗ ನಾವು ಬರಲ್ಲ ಅಂದ್ರೆ ಬಿಡ್ತಾರೆ ಬರಲ್ಲ ಅಂತ ಹೇಳ್ರಿ ನಾವೇ ನಾನು ಬರೋಲ್ಲ ಅಂತ ಅಂದ್ರೆ ನಂಟರ ಮನೆಗ್ ಬರೋಲ್ಲ ನೀವು ಇವತ್ತು ದಿನ ಜಾತ್ರೆನೋ ಹಬ್ಬನೋ ಹರಿದಿನನ ಮಾಡ್ಕೊಳ್ರಿ ಅಂತ ಹೇಳ್ಬೋದು ಆಮೇಲೆ ಇವತ್ತು ಕೆಲ್ಸಕ್ಕೆ ಬರಲ್ಲ ನನ್ಗೆ ಹುಷಾರಿಲ್ಲ ಅಂತ ಹೇಳ್ಬೋದು ಇದು ಫೋನ್ ಮಾಡಿ ಹೇಳಕ್ಕೆ ಇವರು ನಮ್ಮನ್ನ ಭೂಮಿ ಉಟ್ಸಿ ಕಳಿಸೋರಲ್ಲ ಪರಮಾತ್ಮ ಓ ನಿಮ್ಮ ತಂದೆ ತಾಯಿ ಹೆಸರು ಏನ್ ಹೇಳಿನಿ ನಿಮ್ಮ ತಂದೆ ತಾಯಿ ಹೆಸರು ನರ್ಸಿಹಪ್ಪ ಲೇ ಇಟ್ಟು ಮತ್ತೀಗ ನೀವ್ ಹೇಳ್ತಿದ್ದೀರಾ ಹೇಳ್ತಿದಿರ ನಾ ಅಂತಿದ್ದೀರಾ ಯಾರು ಇವನು ಕಲಬೆರಕೆ ಸುಖ ಕುಡಿಯ ಮಗ ನನ್ನ ಕಾಣುತ್ತೆ ಇವ್ರಿಗ ಇವ್ರ ಸ್ವಾಮಿ ಬುದ್ಧಿ ಬುದ್ಧಿ ಅಲ್ಲ ನರಸಿಂಹರಾಜ ಬಳ್ಳಾಪುರ ಏನಪ್ಪ ಹಿಂಗಾಗ್ಬೋದು ಕತೆ ಎಲ್ಲ ಉಲ್ಟ ಆಗ್ಬೋದ ಆ ಇದು ನಾನು ಹುಟ್ಟಿಸ್ತು ನಮ್ಮ ತಂದೆ ತಾಯಿ ಹುಟ್ಟಿಸಿರೋದು ನಾನು ಹೇಳಿದ್ದು ಭಗವಂತ ಈಗ ಬಾ ಅಂದ್ರೆ ಇವ್ ನೋಡ್ದೆ ನಮ್ಮ ಊರಾಗ ಇವತ್ ಮಧ್ಯಾಹ್ನದಾಗ ಇದ್ಕಿದ್ದಂಗೆ ಬಂದ್ ಕೆರೆ ಒಳಗೆ ಬಿದ್ದು ಹೋದ್ರತ್ತ ಆ ಗಾಡಿಗೆ ಬಂದು ಎಷ್ಟ್ ಜನ ಇಬ್ರು ಅವಾಗ ಹಂಗೆ ಹೋದ್ ಹೋದ್ ಮಕ್ಕ ಕಲ್ ಹೊಡ್ಕೊಂಡ್ರು ತಾಂಡ್ ಹೋದ್ರು ಏನಾಗಿ ಹೋದ್ರು ಹಾಸ್ಪಿಟ್ಲ್ ಹಂಗೆ ಯಾವೂರಾಗೆ ನಮ್ಮೂರ್ ಬಳ್ಳಾಪುರದಾಗ ನಮ್ಮೂರಾಗ ಬಳ್ಳಾಪುರದಾಗ ಏನಾಗಿಲ್ಲ ಅಂತ ಯಾವ ಆಕ್ಸಿಡೆಂಟ್ ಆಗಿಲ್ಲ ಬಿಡ್ರಿ ಇಲ್ಲ ಇಲ್ಲ ಒಟ್ಟಿನ ನಮ್ಮೂರಾಗ ಇವತ್ ಮಧ್ಯಾಹ್ನ ಮೂರ್ ಗಂಟೆ ನಾಲ್ಕು ಗಂಟೆ ನಾಗ ಅದನ್ನ ನೋಡಿ ಬಂದು ತಲೆ ಸುತ್ತ ಬಂದಂಗಾಗಿ ಮನೆ ಕಂಡು ನೀವು ನಾವು ರೋಡ್ ಪಕ್ಕನೇ ಇರೋದ್ ಮನೆ ಗೇಟ್ ಗು ನಮ್ಗ್ ಮನೆಗೂ ಹತ್ರನೆ ಅಲ್ಲ ಅಣ್ಣಾ ಯಾವ ಊರ್ ನಿಮ್ದು ಅಂದೆ ಆ ನಿಮ್ದ್ ಯಾವ್ ಊರ ಅಣ್ಣ ಓಯ್ ಯಾರಣ್ಣ ಇದು ಅಲ್ಲೇ ಲೂಜಾಗಿರೋದ್ ತಾವ ಮಾತಾಡಿ ಇದು ಮಾಡುದ್ ಇನ್ನ ಲೂಜಾ ಆಗಿರಲ್ಲ ಈಗ ಲೂಜ ಆಗ್ತಾ ಇದೇ ಬಳ್ಳಾಪುರ ನಮ್ದು ಅಗಳ ನಿಮ್ದು ಬಳ್ಳಾಪುರ ಆಗ್ಲಿ ಒಪ್ಕೊಂಡೆ ಮತ್ತೆ ನಮ್ದು ಬಳ್ಳಾಪುರ್ ಎಲ್ಲ ಪೂರ್ತಿ ನಿನ್ ಅಡ್ರೆಸ್ ನಾ ಹೇಳೋ ಜಾಗ ಎಲ್ಲಾ ಅಡ್ರೆಸ್ ಹೇಳಿದ್ರ ಯಾವ ಊರು ಅಂದ್ರೆ ಅಣ್ಣ ನಮ್ದು ಬಳ್ಳಾಪುರ ಏನ್ ಕಣ ಈ ತರ ಮಾತಾಡ್ತಿದೀನಿ ನೀನು ಆ ನಮ್ದು ನಮ್ದು ಬಳ್ಳಾಪುರ ಅದೇ ರೋಡ್ ಪಕ್ಕ ಮನೆ ಐತಲ್ಲ ಸಿಟಿನ್ ಮನೆ ಅಲ್ಲ ನಮ್ದು ಮನೆ ನೀವ್ ಹೇಳಿ ಎಲ್ಲಿರದ್ ನೀವು ನಂಗೇನ್ ಗೊತ್ತು ನಮ್ದು ಇದ್ರಲ್ಲಿ ಓ ಸಿಂಗಾಪುರದಲ್ಲಿರೋದು ನಮ್ದು ಮನೆ ಸಿಂಗಾಪುರದಲ್ಲಿರೋದು ಇದ್ರಲ್ಲಿ ಸಮುದ್ರದ ಮೇಗಡೆಗೆ ಇರೋದ್ ನಮ್ ಮನೆ ಓಹ್ ಹಂಗ ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಯ್ತಾ ಕೆರೆತವ ಅಲ್ಲ ಸ್ವಾಮಿ ಸಿಂಗಾಪುರದಲ್ಲಿ ಸಮುದ್ರದ ಮೇಲೆ ನಿಮ್ ಮನೆ ಇರೋದು ಆ ಸಮುದ್ರ ತವ ಕೆರೆ ಇತ್ತು ಅಲ್ಲಿ ಆಕ್ಸಿಡೆಂಟ್ ಆಗಿರೋದಾ ಯಾರಿಗೂ ಮಧ್ಯ ಇಬ್ರು ಆಯ್ತು ಅಂದ್ರಲ್ಲ ಯಾರು ತಲೆ ತಿನ್ನಕ್ ಸಿಗ್ಲ್ವಾ ಕಲ್ಯಾಣ ಪಾತ್ರ ಐತ ಮಗ ಕಲ್ಯಾಣ ಪಾತ್ರ ನರಸಿಂಹ ನನ್ ನರಸಿಂಹ ಅಲ್ಲ ಮನಸಲ್ಲ ನಾನು ನನ್ ಗಾಳಿ ಗಾಳಿ ಓ ಗಾಳಿ ಅಂದ್ರೆ ಏರು ಏರಲ್ಲ ಗಾಳಿ ಹಿಡಿದಿದ್ದಲ್ಲ ಮನುಷ್ಯರಿಗೆ ಅದು ಮನುಷ್ಯರಿಗೆ ಗಾಳಿ ಇದ್ರೆ ಎಲ್ಲ ಉಸಿರಾಡೋದು ಅವತ್ತು ಇವತ್ತಿನ ಕತೆ ನಂದು ಯಾರ ಸರಿಯಾದ ಹ್ಮ್ ಸರಿಯಾದ ಧೂಳ ಬಿಡ ನೀವು ಸರಿಯಾದ ಧೂಳು ಅಂದ್ರೆ ರಾತ್ರಿನಾಗೆ ಪ್ರಯತ್ನ ಮಾಡಬಹುದು ಏನಣ್ಣ ಊಡ ಬಂದೈತೆ ರೀ ಮನೆ ಹತ್ರ ಏನು ಎಜುಕೇಶನ್ ಇವರು ಇವ್ರು ಎಷ್ಟು ಎಜುಕೇಷನ್ಗಳು ಎಷ್ಟು ಮಾಡಿರೋದು ಎಜುಕೇಶನ್ ಅಂದ್ರೆ ಬರವಣಿಗೆ ಎಷ್ಟೇ ಕ್ಲಾಸ್ ಓದಿರೋದು ಬರವಣಿಗೆ ಎಷ್ಟೇ ಕ್ಲಾಸ್ ಬರವಣಿಗೆ ತಗೋಬೋದಿದ್ರು ನಾನು ಸುಮ್ಮನೆ ಪಾಸ್ ಆಗಿದ್ದೀನಣ್ಣ ಮತ್ತೆ ಅದು ಹ್ಞೂ ಎಲ್ಲಿ ಎಲ್ಲಿ ಓದಿದ್ದು ನೀವು ಹಾಂ ಎಲ್ಲಿ ಓದಿದ್ದು ನಮ್ಮ ಊರು ಕೆರೆ ಮೇಲೆ ಮತ್ತು ಚೆನ್ನಾಗೇ ಓದಿದ್ರೆ ನಮ್ಮದು ನಾವು ಎಸ್ ಎಲ್ ಸಿ ಪೇಲು ಹಾಂ ಸೊನ್ನೆ ಪಾಸು ಮತ್ತೆ ಏನೇ ಕೆಲ್ಸಕ್ಕೆ ಹೋಗ್ಬೋದಾಗಿತ್ತಲ್ಲ ಏನ್ ಕೆಲಸ ಮಿನಿಷ್ಟ್ರ್ ಕೆಲಸನೋ ಬ್ಯಾಂಕಿಂಗ್ ಕೆಲಸನೋ ಅಥವಾ ಯಾವುದಾನ ಪೊಲೀಸ್ ಆಫೀಸ್ ಕಳ್ಸ್ಕೊಬೋದಾಗಿತ್ತು ಮಾ ಏನಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿ ಏನು ಮಾಡಬೇಕು ಹಾಂ ಕೆಲ್ಸಕ್ಕೋಗಿ ಏನ್ ಹೋಗಲ್ಲ ಕೆಲ್ಸಕ್ಕೆ ಅಣ್ಣ ಹಿಟ್ಟು ಚಪಾತಿ ಮಟನು ಚಿಕನ್ನು ಫಿಶ್ ಚಿಕನ್ ಮಟನ್ನು ಏಡಿಕಾಯಿ ಆಮೇಲೆ ತರಕಾರಿ ಆಲೂಗಡ್ಡೆ ಬದನೆಕಾಯಿ ಕ್ಯಾರೆಟು ಆಲೂಗಡ್ಡೆ ಬದನೆಕಾಯಿ ಟೊಮೊಟೊ ಸೊಪ್ಪು ಹುಳ್ಳಿಕಾಯಿ ಬದ್ನೇಕಾಯಿ ಕ್ಯಾರೆಟು ಉಳ್ಳಿಕಾಯಿ ಸೊಪ್ಪು ಪಟ್ಟಂಬರಿ ಪುದೀನಾ ಮೆಂತೆ ಸೊಪ್ಪು ಹುಳಿ ಸೊಪ್ಪು ಯಾರು ಮಾತಾಡಿದರ ತಿತ್ತಿ ಹಿಡಿದಂಗ ಇರೋ ಚಾನ್ಸೇ ಇಲ್ಲಾ ಇವತ್ತು ನನ್ಗೆ ತಿತ್ತಿ ಹಿಡ್ಸತಾಕ ಬಿಡಲ್ಲ ಅನ್ನ ಕಾಣತ್ತ ನೀವು ಯಾವುದೋ ನಂಬೋರಿಗ್ ಏನೋ ತಪ್ಪಿ ಮಾತಾಡಿದ್ರೆ ಸ್ವಾಮಿ ನಾನು ನಾ ಮನಸಲ್ಲ ಅದಾನು ಅಣ್ಣ ಈಗ ಕೆಲ್ಸಕ್ಕ ಏನ್ ಕೊಬೇಕ ಹೇಳಣ ನೀನು ರೇಯ್ ಕೆಲ್ಸ ಹೊಟ್ಟೆ ಪಾಟ್ ನಡಿಯೋದ್ ಬಡುವ ಬಟ್ಟೆ ಬರೆ ಸೋಪು ಶಾಂಪೂ ಮನೆಗೆ ಸಕ್ಕರೆ ಟಿಪ್ಪ ಅಣ್ಣ ನಾನು ಬಟ್ಟೆನೇ ಚೇಂಜ್ ಮಾಡಲ್ಲ ಸ್ನಾನನೇ ಮಾಡಲ್ಲ ನಾನು ಗೊತ್ತಾ ನಿಮಗೆ ನಾನು ಬಟ್ಟೆನೂ ಚೇಂಜ್ ಮಾಡಲ್ಲ ಸ್ನಾನನೂ ಮಾಡಲ್ಲ ನಾನು ಇನ್ನೇನು ಕೆಲ್ಸಕೋಬೇಕು ಶಾಂಪು ಬಟ್ಟೆ ತಗೊಳ್ಬೇಕಿದ್ರೆ ಕೆಲ್ಸಕೋಬೇಕಾಗ ನಾನು ಸ್ನಾನನೇ ಮಾಡಲ್ಲ ಬಟ್ಟೆನೂ ಚೇಂಜ್ ಮಾಡಲ್ಲ ನಾನು ನೀರು ಕುಡಿಯಕೊಂದು ಬಿಟ್ರೆ ನನ್ನ ಸ್ನಾನ ಮಾಡಕ್ಕೆ ಉಪಯೋಗಿಸೋದೇ ಇಲ್ಲ ನನ್ನ ನೀರು ದೇವ್ರು ಮನೆ ದೇವ್ರ ಅದು ನಿಮ್ ನಿಮ್ಮ ದೇವ್ರು ಹಂಗಂದ್ರೆ ನೀವು ಎದ್ರೆ ಬಗಾದ ತಗೊಂಡು ಊದ್ಗಡ್ಡಿ ಹೆಜ್ಜದ್ ಯಾವ ದೇವ್ರು ನರಸಿಂಹಣ್ಣ ಬಳ್ಳಾಪುರ ಹಾಯೋ ಅಯ್ಯೋ ಮಗ ಒಂಚೂರ್ ಕಾಲಿ ಸುಬ್ಬ ಏನ ಕಾಳು ಇದ್ಕಿದ್ ಬೆಳೆ ಏನ್ ಮಾಡಲ್ಲ ನಾವು ಇದ್ಕಿದ್ ಬೆಳೆ ಸಾರ್ ಮಾಡಿರ್ತಿಲ್ಲ ಕಾಳು ಇತ್ಕಲ್ಲ ಬಿಡ್ರಿ ಯಾವ್ರಿಗೆ ಬರ್ತಾ ಇಲ್ಲ ಕಾಲು ಬರೋ ಬಾರೋ ಮಾತ್ರೆ ಬೇರೆ ಇಲ್ಲೋ ಅಯ್ಯೋ ಇಲ್ಲ ಇತ್ಕಿದ್ ಬಿಡ ಸಾರ್ ಮಾಡಲ್ಲ ಬಿಡಣ ಕಾಳೆನ್ ಎತ್ಕೊದ್ ಇತ್ಕೋದೇ ಬೇಡ ನಿನ್ನೆಲ್ಲಾ ಮಾತಾಡ್ತಾರ ನಮ್ಗಿಲ್ ಪಿಕಾ ಹರ್ದು ಹೋಗ್ತಾಳೆ ನಮ್ಗ್ ಗಾಡಿಯಾಗೆಲ್ಲ ಓಡಾಡಿ ಓಡಾಡ ಅಷ್ಟು ಬರ್ತೈತಿ ಒಂದ ಹ್ಮ್ ಏನ ಒಂದು ಹೋ ಅಮ್ಮ ಕರ್ಬಾರಾಗ್ ಯಾರ್ಕ ಏನು ಅಂತ ತಿಳ್ಕಣ ನಾವು ಏನ್ ಮಾಡೋಣ ಏನಪ್ಪ ಕರ್ಮ ಇಲ್ಲಿ ಜನ ಮನೆಗ್ ಮಾತ್ ಕೇಳಲ್ಲ ನೋಡ್ರಿ ದುಡ್ಡು ಬೇರೆ ಕೈ ಕಾಸಿಲ್ಲ ನೀವು ಯಾರು ಅಲ್ಲ ನಾನು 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 ಯಾವ ಊರ್ ಕಡೆಗ್ ಮಾಡಿದ್ರೆ ನೋಡಿ ನಂಬರ್ ಚೆಕ್ ಮಾಡಿ ನೋಡಿ ಇನ್ನೊಂದ್ಸಲ ಯಾಕೆ ಸ್ವಾಮಿ ಫೋನ್ ಸುಳೆ ಫೋನ್ நமக்கு கர்மனா ஓட்ட ஆனா